ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈಗ ನಾನು ನಾಷ್ಟ ಮಾಡ್ಬೇಕು. ಚಿನ್ಮರ್ ಚೂಡ ಮತ್ತು ಉಪ್ಪಿಟ್ಟು ಮಾಡಾಕತ್ತೀನಿ. ಕಾಫಿ ಅದೆಲ್ಲ ಕುಡಿದು ಇವಾಗ ಮಾರ್ನಿಂಗ್ ಆಗಿದೆ ಟೈಮ್. ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತು ಲಾಗ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. Morning to night routine ಇವತ್ತು ಹೆಂಗಿರುತ್ತಂತ ತೋರಿಸ್ನಂತ ನಿಮ್ಗೆ. ಬರ್ರಿ. ಏ ಮಮ್ಮಿ, ನೋಡ್ಲಿಗ ಏಮ್ಮ ಅವು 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 ನೋಡ್ತಾಳ ಮ್ಯಾಗ ಎತ್ತಿಗೋನ. ಮಮ್ಮ, ನಾವು ಚುನ್ಮರಿ ಉಪ್ಪಿಟ್ಟು ತಿನ್ನಾಕತ್ತೀವಿ. ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ನೋಡ್ರಿ ಅವ್ರ ಅಪ್ಪರ ಮೇಲೆ ಹೆಂಗೆ ಮಕ್ಕೊಂಡಾಳ ನನ್ನ ಮಗಳು. ಕಾಲು ಅಲ್ಲಾಡ್ಸ್ಕೊಂತ ಕಾಲು ಅಲ್ಲಾಡ್ಸ್ಕೊಂತ. ಏಮ್ಮ ಮಮ್ಮಿ,
ಎಲ್ಲೋಡು ಗುಂಡು ಗುಂಡು. ಸಿಕ್ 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 ಸಿಕ್.
ಪಪ್ಪನ ಮೇಲೆ ಮಕ್ಕೊಂಡೇನಮ್ಮ? ಹಾಂ ಮಮ್ಮಿ. ಹ್ಞೂ ಮಧ್ಯಾಹ್ನ ಆಗೈತೆ ಈಗ ಟೈಮು 3 ಗಂಟೆ ಆಗಿದೆ. ಅಂಗನವಾಡಿ ಟೀಚರ್ ಫೋನ್ ಮಾಡಿದ್ರು, ರೇಷನ್ ತೊಗೊಂಡು ಹೋಗಿ ಬರ್ರುವ ಅಂಥೇಳಿ. ನಾವು ರೇಷನ್ ತೊಗೊಂಡು ಬರಕಂತ ಹೋಗಿದ್ವಿ. ನೋಡಿರಿ ರೇಷನ್ ಕೊಟ್ಟರು ಅಂಗನವಾಡಿದ್ದ. ನನ್ನ ಮಗಳು ಇಲ್ಲಿ ಆಟ ಆಡಕತ್ತಾಳ. ಏ ಮಮ್ಮಿ, ಅಮ್ಮ ಏ ಅಮ್ಮ, ಮಮ್ಮಿ, ಓನಮ್ಮ ನಿಂದ ಆಟ ಅದು ಚಾಟ ಓನ್ರಿ. ಹಾಂ, ಹಾಗ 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 ಅವ್ ಅವ್ವ ಮಾಡ್ತಾಳ ನೋಡ್ತಾಳ. ಊನ ಓನ್ರಿ ಅಮ್ಮ.
ಏನು ಮದ ಏನು ಬಂಗಾರಿ, ಏನು ಬಂಗಾರಮ್ಮ, ಏನು ಬಂಗಾರಮ್ಮ ಅದು? ಏನ್ರಿ ಏನ್ರಿ? ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ ಮಾಡ್ತಾಳ. ಶಂಡಿ ಮಾಡ್ಕೊಂಡು ಶಂಡಿ ಮುಂದೆ ಮಾಡ್ಕೊಂಡು ಮಾಡ್ತೈತಿ ಬಂಗಾರಮ್ಮ, ಶಿಂಗಾರಮ್ಮ. ಏನು ನೋಡ್ತೀರಮ್ಮ ನೀವು? ನಮ್ಮನ್ನ ಏನು ನೋಡ್ತೀರಿ ನೀವು? ಓ ಉ ಉ ಉ ಉ ಉ. ನೀವೇನ ಬಂಗಾರ ಅಂದ್ರೆ? ಬಂಗಾರ ನಿನ್ನ ಹೆಸರ? ಹಾಂ, ನೋಡ್ತಾ ನೋಡ್ಬಿಡ್ತಾಳ ಹಂಗ, ನೋಡೇ ಬಿಡ್ತಾಳ, ನೋಡೇ ಬಿಡ್ತಾಳ ಹಂಗ. ಮಮ್ಮಿ ಗುಂಡ, ಮಮ್ಮಿ ಗುಂಡ ನೀನೆ ಅಲ್ಲಮ್ಮ? ಬಿಡ್ತಿರಿಲ್ಲ ಅದನ್ನು, ಕೈಯನ್ನು ಬಿಡ್ತಿರಿಲ್ಲ. ಈಗ ನಮ್ಮ ಕಡೆ ಏಟ್ ತಿಂತೀರೇನು? ಮಾತು ಕೇಳಿಸ್ಕೊಳತ್ತೀರಿ ನಮ್ದು? ಹಾಂ, ಸಿಟ್ಟು ಬಂತನ ಬೈದಿದ್ದಕ್ಕೆ? ಹಾಂ, ಹೂವ ಹೂವು ಹೂವ ಕಣ್ಣು ಕಣ್ಣು ಮಾತ್ರ ಪಿಳ್ಕಿಸ್ಬೇಡ ನೀನು, ಕಣ್ಣು ಮಾತ್ರ ಪಿಳ್ಕಿಸ್ಬೇಡ. ಹೂವ ಹೂವ ಶಂಡೆ. ಹ್ಞೂ ಹ್ಞೂ ಹ್ಞೂ. ಏಮ್ಮ ಮಮ್ಮಿ ನೋಡ್ತೇನೆ. ಬಳತಾಗಿಲ್ರಿ ಯಾರದ ಜಕ ಮಾಡಿಸಿ. ಏಯ್ ಬಿಡ್ರಿ ಮಾಡ್ತೇನೆ, ಗಾಡಿ ಓಡಿಸ್ತಾಳ್ರಿ ಬಾಯಲ್ಲೇನ, ಬಿಡ್ರಿ ಬಿಡ್ರಿ ಮಾಡ್ಕೊಂತ. ಹಿಂಗೆ ಎರ್ದಿರ್ತೀನಿ, ಹಿಂಗೆ ಜಲ್ದಿನ ಎದ್ದು ಬಿಟ್ಟಿರ್ತಾವ ಒಂದರ ತಾಸ್ನಾಗ, ಜಲ್ದಿ ಮಕ್ಕೋದೇ ಇಲ್ಲ ಹುಡುಗಿ. ಇವಾಗ ನೋಡ್ರಿ ಸಾಯಂಕಾಲ ಆಗೈತಿ, 7:20 ಆಗೈತೆ ಟೈಮ್. ನಾನು ಅಮೃತಧಾರೆ ಸೀರಿಯಲ್ ನೋಡಾಕತ್ತೀನಿ. ನನ್ನ ಮಗಳು ಇಲ್ಲೇ ಕುಂತಾಳ ನನ್ನ ಬಾಜುಕ, ಸಾರಿ ಮಲ್ಕೊಂಡಾಳ. ನೋಡಾಕತ್ತಾಳ್ರಿ ನಂದು ನಾ ಏನೇನು ಮಾಡಾಕತ್ತೀನಿ ಅಂತೇಳಿ.
ಗುಬ್ಬಿ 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 ಗುಬ್ಬಿಮಾ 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 ಗುಬ್ಬಿಯರೇ ಗುಬ್ಬಿಮಾ ಗುಬ್ಬಿಮಾ ಕಿ ನಮ್ಮ ಗುಬ್ಬಿಮಾ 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 ಮಮ್ಮಿ ಗುಬ್ಬಿಮಾ ಗುಬ್ಬಿಮಾ ಗುಬ್ಬಿಮಾ. ಎಚ್ಚನ್ ಕನಕತ್ತವಮ್ಮ ನಿಂಗೆ ಚೈನ? ಮಮ್ಮ ಅಲ್ಲ ಮಮ್ಮಿ, ಎಚ್ಚನ್ ಕನಕತ್ತವಮ್ಮ ನಿಂಗೆ? ಇದು ಹಾಲ್ಗಡ್ಗೆ ಹಾಕಿವ್ರಿ. ಅದು ಹಗ್ಲ ಮುಗ್ಲ ಒಂದು 20 ಸಲ ಕಾಲು ಜಾಡ್ಸಿದ್ದ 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 ಜಾಡ್ಸಿದ್ದ. ಅವು ಗೆಜ್ಜೆ ಒಂದು ಆಗ್ಬಿಟ್ರೆ ಇಷ್ಟು ದಿನ ಹಾಕಿದ್ದಿಲ್ಲ ನಾವು, ದೊಡ್ಡವು ಆಗತ್ತಿದ್ವು ಅಂತೇಳಿ. ಈಗ ಸಣ್ಣ ಆಗ್ಯಾವು. ಅದು ಜಾಡ್ಸಿದ್ದ ಜಾಡ್ಸಿದ್ದ ಕಾಲು ಅವು ಗಿಲ್ ಗಿಲ್ ಅಂತ ಸೌಂಡ್ ಬರ್ತಾವೆ. ಮಕ್ಕೋಣ ಅದು ಸೌಂಡ್ ತಾನ ಜಾಡ್ಸಿದ್ರು ಅದಕ್ಕೆ ತಾನಾಗ ತಾನ ರಿಯಾಕ್ಟ್ ಮಾಡ್ಕೊಂಡು ತಾನೇ ಎದ್ದು ಎದ್ದು ಬಿಡ್ತಾಳೆ. ಆಕೆ ಸ್ವಲ್ಪ ಸೌಂಡ್ ಆಗಬಾರ್ದ್ರಿ ನನ್ನ ಮಗಳಿಗೆ ಒಬ್ಬಾಕಿಗೆ. ಒಂಥರ ವಿಚಿತ್ರ ಐತದೆ ಹುಡುಗಿ. ಹಾಮ ನಾವು ಸ್ವಲ್ಪ ಜೋರ್ಸೆ ಸೀನಿದ್ರೂ ಹೆದ್ರಿ ಹತ್ತು ಬಿಡ್ತಾಳ, ಒಂದು ಸ್ವಲ್ಪ ಕೆಮ್ಮಿದ್ರೆ ಹತ್ತು ಬಿಡ್ತಾಳ. ಹಾಂ, ಹೆದ್ರಿ ಪುಕ್ಲದಾಳ ಈಕಿ, ಹೆದ್ರಿ ಪುಕ್ಲವ, ಹೆದ್ರಿ ಪುಕ್ಲವ ಈಕಿ. ಅದಲ್ಲಮ್ಮ, ಒಂದು ಕೆಮ್ಮಿದ್ರೆ ಒಂದು ಸೀನಿದ್ರೆ ಅಂಜಿ ಹತ್ತು ಬಿಡುದನ. ಹಾಂ ಅಲ್ಲಮ್ಮ, ಹಿಂಗದಾಳ್ರಿ ನನ್ನ ಮಗಳು. ಒಟ್ಟು ಒಂದು ಸ್ವಲ್ಪ ಏನೋ ಸೀನಂಗಿಲ್ಲ, ಒಂದು ಸ್ವಲ್ಪ ಜೋರ್ಸಿ ಕೆಮ್ಮಂಗಿಲ್ಲ. ಸಡನ್ಲಿ ತಾನೇನಾರ ಮರ್ಬಿಟ್ಟು ಕೂತಿರ್ತಾಳ, ಅವಾಗ ಏನಾರ ಸೀನ್ ಬಂದು ಸೀನ್ತೀವಲ್ಲ, ಆತು ಚಲನ ರಾಯಿ ಅಂತ ಹೇಳಾಕ ಜಲ್ದಿನ ಚಡು ಬಂದ್ಬಿಡ್ತೈತಿ.
ಬಿಗ್ ಬಾಸ್ ಚಾಲು ಆಗೈತ್ರಿ ಈಗ. ಟೈಮ್ 9:45 ಬಂದದ. ನನ್ನ ಮಗಳನ್ನ ತಗೋಕತ್ತೀನಿ ಇಲ್ಲಿ. ನಮ್ಮ ಮನೆಯವರು ಅಡುಗೆ ಮಾಡಕತ್ತಾರ, ತತ್ತಿ ಪಲ್ಯ ಮಾಡಕತ್ತಾರ. ತೋರಿಸ್ತಾಡ್ರಿ. ಏನೆಲ್ಲ ತತ್ತಿ ಪಲ್ಯ ಮಾಡ್ತಾರ ಅಂತೇಳಿ ಅದನ್ನ ಮಾಡಕತ್ತಾರ ನೋಡ್ರಿ. ಈ ಥರ ಕಟ್ ಮಾಡಿ ಇಟ್ಕೊಂಡಾರ. ತತ್ತಿನ ಕುದಿಸಿ ಒಂದು 3 ಹಾಕಿದ್ವಿ ನಾವು. ಇಲ್ಲೇ ಗ್ರೇವಿ ಮಾಡ್ಬೇಕಂತೇಳಿ ಮಸಾಲೆ ಇದು ಹುರ್ಕೊಂಡಾರ. ಈಗ ಇದನ್ನು ಹಾಕೋಕತ್ ಮಾಡಿದ್ಮೇಲೆ ಪಪ್ಪಿನ ನಿಂದ್ರೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗುಣಂತ. ಅಲ್ಲಿವರೆಗೆ ನೋಡ್ತಾ ಇರಿ, ನಗ್ತಾ ಇರಿ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. Take care, bye. ಅಮ್ಮ ಬಾಯ್ ಮಾಡಮ್ಮ, ಬಾಯ್.